ನಮ್ಮ ಪಂಚಮಸಾಲಿ ಸಮಾಜದ ಹೋರಾಟ 3-3.5 ವರ್ಷದಿಂದ ನಡೆದಿದೆ. ಹೋದ ಸಲ ಅಧಿವೇಶನದೊಳಗೂ ನಾವು ಹೋರಾಟ ಮಾಡಿದ್ದೀವಿ, ಅದಕ್ಕೂ ಮೊದಲು ಮಾಡಿದ್ದೀವಿ. ತಮಗೆಲ್ಲ ಇತಿಹಾಸ ಗೊತ್ತದ, ಇತಿಹಾಸ ಹೇಳ್ಕೊತ ಕುಂಡ್ರಂಗಿಲ್ಲ ನಾನು. ಈಗ ನಾಳೆ ಬರುವ ಅಧಿವೇಶನದಲ್ಲಿ 10ನೇ ತಾರೀಕಿಗೆ ನಮ್ಮ ಸಮಾಜದ ಹೋರಾಟ ಇದ್ದು, ನಮ್ಮ ಸಮಾಜದ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿದ್ರೆ ಒಳ್ಳೆಯದು, ಸ್ಪಂದಿಸಲಿ ಅಂತೇಳಿ ನಾವು ವಿನಂತಿಸಿಕೊಳ್ತೀವಿ. ಒಂದು ವೇಳೆ ಸ್ಪಂದಿಸದೇ ಇದ್ದರೆ ನಾವು ಘೇರಾವ್ ಹಾಕಬೇಕು ಅನ್ನುವಂಥ ತಯಾರಿ ಒಳಗಿದ್ದೀವಿ. ಯಾಕಂದರೆ ಈಗಾಗಲೇ 10,000 ಟ್ರ್ಯಾಕ್ಟರ್ಗಳು ಮತ್ತು 15ರಿಂದ 20 ಲಕ್ಷ ಜನ ಕೂಡುವ ನಿರೀಕ್ಷೆ ಇದೆ. ನಮ್ಮ ಜಿಲ್ಲೆಯಿಂದ 500 ಟ್ರ್ಯಾಕ್ಟರು ಎಲ್ಲ ತಾಲೂಕುಗಳು ಕೂಡಿ 50ರಿಂದ 60 ಸಾವಿರ ಜನ ಇಲ್ಲಿಂದ ಸಮಾಜದ ಬಾಂಧವರು ಹೋರಾಟಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದು ಯಾಕಿಷ್ಟು ದೀರ್ಘಕ್ಕೆ ಬಿತ್ತು ಅನ್ನೋ ವಿಷಯ ತಮಗೆಲ್ಲ ಗೊತ್ತದ. ಆದ್ರೆ ಒಂದೆರಡೇ ಮಾತಿನಲ್ಲಿ ಹೇಳ್ತೀನಿ. ಹಿಂದೆ ಹೋರಾಟ ಮಾಡಿ ಹಿಂದಿನ ಸರ್ಕಾರ ಇದ್ದಾಗ ಅವರು ಹಿಂಗೆ ಹೇಳ್ಕೋತ ಹೇಳ್ಕೋತ ಬಂದು ತುದಿಗೆ ಬಂದು ಇದು ಅನಿವಾರ್ಯ ಆಕತೆ, ನಾವು ಕೊಡಲೇಬೇಕಾಗುವ ಅನ್ನೋಂಥ ವಿಚಾರದಿಂದ ಲಾಸ್ಟಕ್ಕೆ 2-3 ತಿಂಗಳು 1 ತಿಂಗಳು ಇರ್ತಾ ಬಂದು 2D ಅಂತೇಳಿ ಒಂದು ಇದು ಕೊಟ್ಟರು. 2D ಕೊಟ್ರಂದ್ರೆ ಅದು ಸಮಾಧಾನಕರ ಬಹುಮಾನ. ನಮಗೆ ಸಮಾಧಾನ ಇದ್ದೆ ಪೂರಾ ಇಲ್ಲ ಅಂದರೂ ಸಹಿತ ಸಮಾಧಾನಕರ ಬಹುಮಾನ ಇತ್ತು. ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಒಂದು ಹೆಜ್ಜೆ ಮುಂದೆ ಬಂದಿದ್ದರು, ನಮ್ಮನ್ನೆಲ್ಲ ಹಿಂದುಳಿದ ಲಿಸ್ಟಿನೊಳಗೆ ಬರುವಂಗೆ ಮಾಡಿದರು. ಅದಕ್ಕೆ ನಾವು ಸಮಾಧಾನಕರ ಐತಿ, ಮತ್ತು ಮುಂದಿನ ಹೆಚ್ಚಿನ ಬೇಡಿಕೆಗಳನ್ನು ಮುಂದೆ ಮಾಡೋಣ ಅಂತೇಳಿ ನಾವು ಒಪ್ಕೊಂಡಿದ್ದೀವಿ. ಒಪ್ಕೊಂಡ ಬಳಕನೂ ಅದು ಏನಾಯಿತು, ಕೆಲವರು ರಾಜಕೀಯ ಮಾಡಿದರು, ಅದರೊಳಗೂ ಭಿನ್ನಾಭಿಪ್ರಾಯ ಮಾಡಿದ್ರು. ಏ ಇಲ್ಲ, ಅದು ಏನು ಸರಿ ಇಲ್ಲ, ಹಾಗೆ ಹಿಂಗೆ ಅಂತಂದು. ಹಿಂಗಾಗಿ ಅದು ಕೋರ್ಟಿಗೆ ಹೋಯ್ತು. ಮತ್ತು ಕೋರ್ಟಿಗೆ ಹೋಗಿ ಬಿದ್ದ ಬಳಿಕ 2Dನೂ ಆಗಲಿಲ್ಲ ನಮಗೆ. ನಂತರ ಸರ್ಕಾರ ಬದಲಾವಣೆ ಆಯಿತು. ನಮ್ಮ ಜನಪ್ರತಿನಿಧಿ 12 ಮಂದಿ ನಮ್ಮ ಸಮಾಜದ ಜನಪ್ರತಿನಿಧಿಗಳು ಬಂದರು. ಆಮೇಲೆ ನಮ್ಮ ಸಮಾಜದ ಅವಲಂಬಿತರಾದಂಥ ಇನ್ನೂ 20-30 ಶಾಸಕರು ಬಂದರು. ಆ ಟೈಮ್ದಾಗ ಎಲ್ಲರಿಗೂ ಅನುಕೂಲ ಆಯಿತು. ಮುಂದೆ ಅವ್ರು ಏನು ಹೇಳಿದರು ಅವಾಗ ಹಿಂದಿನ ಹೋರಾಟ ಮಾಡುವ ಹೊತ್ನ್ಯಾಗ, ನಮ್ಮ ಸರ್ಕಾರ ಬಂದ 24 ತಾಸಿನೊಳಗೆ ನಾವು 2Aನೇ ಕುಡಿಸ್ತೀವಿ, 2D ಗಿಡಿ ಯಾವುದು ಬೇಡ ನಮಗೆ, 2Aನೇ ಮಾಡ್ತೀವಿ ಅಂದರು. ಕುಡ್ಡಿಗೆ ಏನು ಬೇಕಾಗೈತಿ? ಎರಡು ಕಣ್ಣ. ನಮಗೆ ಬೇಕಾದದ್ದು ಅದೇ. ನೀವು ಮತ್ತು 2Aನೇ ಕುಡಿಸಿದ್ರೆ ಭಾಳ ಚಲೋ ಆಯಿತು. 2A ಏನು 2D ಏನು ಸವಲತ್ತುಗಳು ಬೇಕು ನಮಗಷ್ಟೇ. ಮತ್ತೊಬ್ಬರಿಗೆ ಎಲ್ಲ ಸಮಾಜಕ್ಕೆ ಸಿಗುವಂಥ ಸವಲತ್ತುಗಳು ನಮ್ಮ ಸಮಾಜಕ್ಕೂ ಬೇಕಂತ ಕೇಳ್ತಾ ಇದ್ದೀವಿ. ಅದ್ರ ಬಿಟ್ಟರೆ ಮತ್ತೇನಿಲ್ಲ. ಈಗ 2% ಹೆಚ್ಚು ಮಾಡಿದಾರೆ, ಇದನ್ನು ತಗೊಳ್ಳೋನು. ಮತ್ತು ಇದ್ರೊಳಗೆ ಏನಾಗಿತ್ತು ಅಂದರೆ 2Aದೊಳಗೂ 105 ಜಾತಿಗಳು ಇರೋದ್ರಿಂದ ಅಲ್ಲಿ ಭಯಂಕರ ರಶ್ ಅದ. ಇವ್ರು ಅವ್ರು ಎಲ್ಲ ಲೆಕ್ಕ ಹಾಕಿ 2D ಮಾಡಿ 2D ಒಳಗೂ ಕೆಲವು ಯಾವ 2Aದಾಗಿಲ್ಲ ಅಂತ ಎಲ್ಲ ಲಿಂಗಾಯತ ಸಮಾಜಗಳನ್ನು ಕೂಡಿಸಿ 2A 2D ಅಂತ ಹೇಳಿ ಮಾಡಿ ಒಂದು ಲೆಕ್ಕಾಚಾರ ಮಾಡಿಕೊಟ್ಟಿದ್ರು ಅವರು. ಅದು ಬ್ಯಾಡ ಅಂದ ಬಳಿಕ ಇದು 2A ಮಾಡಿಸೇ ತೀರ್ತೀವಿ ಅಂತ ಹೇಳಿ ಏನು ಎದಿ ತಟ್ಟಿ ಹೇಳಿದರು ನಮ್ಮ ಕಾಂಗ್ರೆಸ್ಸಿನ ಈಗಿನ ಶಾಸಕರು. ಅವಾಗ ಮಾಜಿನೂ ಇದ್ದರು, ಕೆಲವು ಹಾಲಿನೂ ಇದ್ದರು, ಎಲ್ಲರೂ ಹೇಳಿದರು ಒಂದ ತಾಸಿನ 24 ತಾಸಿನ ಕೊಡಿಸ್ತೀವಿ, ಒಂದ ತಿಂಗಳದಾಗ ಕೊಡಿಸ್ತೀವಿ ಎಲ್ಲ ಹೇಳಿದರು. ಅದ್ರ ನಂತರ 1.5-2 ವರ್ಷ ಆಯ್ತನಲ್ಲ, ಹೆಚ್ಚು ಕಡಿಮೆ 2 ವರ್ಷ ಆಯಿತು. 2 ವರ್ಷದಾಗ ಒಂದು 10 ಸರಿ ಮಾಡಿದ್ರು. CM ಭೇಟಿನೇ ಕೊಡಲಿಲ್ಲ ಇವ್ರಿಗೆ ಒಂದು ವರ್ಷ ತನ. ಹೋದ ವರ್ಷ ಜುಲ್ಮೆ ಇದ್ರೊಳಗೆ ಭೇಟಿ ಆದ ಹೊತ್ತಿನಾಗ ಯಾರೂ ಬಾಯಿ ತೆಗಿಲಕ್ಕೆ ತಯಾರಿಲ್ಲ, ಯಾರೂ ಅಲ್ಲಿ ಕಾಂಗ್ರೆಸ್ದೊಳಗೆ ಬಸನಗೌಡರು ಆಗ್ಲಕ್ಕೆ ತಯಾರಿಲ್ಲ. BJPಯಾಗ ಹೆಂಗೆ ಬಸನಗೌಡರು ಸಮಾಜದ ಹೋರಾಟಕ್ಕೆ ಮುಂದಾಗಿದ್ರು, ಹಂಗೆ ಒಬ್ಬರು ಬಸನಗೌಡರು ಆಗ್ಲಕ್ಕೆ ತಯಾರಿಲ್ಲ. ಎಲ್ಲರೂ ಹಿಂದೆ ಕೂತೇ ಹೇಳೋರು, ಅವ್ರ ಮರ್ಜಿನೇ ಕಾಯೋರು. ಈ ದೃಷ್ಟಿಯಿಂದ ಅದು ಕೆಲಸ ನಮ್ಮದು ಅವರು ಸರ್ಕಾರಕ್ಕೆ ಮುಟ್ಟಿಲ್ಲ, ಒತ್ತಡ ಸರ್ಕಾರಕ್ಕೆ ಸರಿಯಾಗಿ ಮುಟ್ಟಿಲ್ಲ. ಯಾಕಂದರೆ ಇವರೇ ಸಮಾಜಕ್ಕೊಂದು ಹೇಳ್ತಾರೆ, ಒಳಗೆ ಹೇಳ್ತಾರೆ, ಸಮಾಜಕ್ಕೊಂದು ಹೇಳ್ತಾರೆ, ನಾವೆಲ್ಲ ಸಮಾಧಾನ ಮಾಡ್ತೇವೆ ಅಂತ ಹೇಳ್ತಾರೆ. ಏನು ಸಮಾಧಾನ ಮಾಡ್ತಾರೆ? ನಮಗೆ ಬೇಕಾದದ್ದು ಮೀಸಲಾತಿ. ಅದಕ್ಕೆ ಈಗಂತರೂ ಜನರು ಒತ್ತಾಯಕ್ಕೆ ಈ ಎಲ್ಲ ಶಾಸಕರು ಯಾರೂ ವಿರೋಧ ಅಂತರೂ ಮಾತಾಡೋದಿಲ್ಲ, ಕೆಲಸ ಮಾಡೋಂಗಿಲ್ಲ ಈ ಪರಿಸ್ಥಿತಿ ಒಳಗೆ. ಯಾಕಂದರೆ ಇವರೆಲ್ಲರೂ ಸಮಾಜದ ಬೆಂಬಲದಿಂದ ಆರಿಸಿ ಬಂದಾರ. ಇವ್ರು ಎಷ್ಟೆಷ್ಟರೊಳಗೆ ಬೀಳ್ತಿದ್ರು, ಈ ಸಲ ಹೆಂಗೆ ಆರಿಸಿ ಬಂದರು ಇಷ್ಟು ಜನ, ಮತ್ತು ಸಮಾಜ ಅವ್ರಿಗೆ ಎತ್ತಿ ಹಿಡ್ದೈತಿ ಅನ್ನೋದು ವಿಚಾರ ಮಾಡಿಕೊಂಡು ಸಮಾಜದ ಕೆಲಸ ಉಳಿದ ಸಮಾಜಕ್ಕೆ ಅನ್ಯಾಯ ಮಾಡಿ ಮಾಡತ್ತೆ ಹೇಳಂಗಿಲ್ಲ ನಾವು. ಅದೇನೋ ನೆವ ಹೇಳ್ಕೊತ ಬರ್ತಿರ್ತಾರೆ. ನಮ್ಮ ಸಮಾಜಕ್ಕೆ ಏನು ಕೊಡಬೇಕಾಗೈತಿ ಅಷ್ಟು ಕೊಡ್ರಿ, ಅವ್ರಿಗೂ ಸ್ವಲ್ಪ ಉದ್ಯೋಗದೊಳಗೆ ಶಿಕ್ಷಣದೊಳಗೆ ಅದಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಇದು ಭಾಳ ದಿವಸದಿಂದ ಅದ. ಮತ್ತು ನಾವೇ ಕೇಳಲಿಲ್ಲ, ನಾವೇ ನಮ್ಮ ಅಧಿಕಾರದ ಆಸೆಕ್ಕಾಗಿ, ನಮಗೆ ಸ್ಥಾನಮಾನಗಳ ಆಸೆಕ್ಕಾಗಿ ನಾವು ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ರ ಯಾರು ಕೊಡ್ತಾರೆ ರೀ? ಅದಕ್ಕೆ ಬಸನಗೌಡರು ಏನು ಮಾಡಿದ್ರು, ಇದು ಮುಗಿದ ನಂತರ ಹೊಸ ಸರ್ಕಾರ ಬರೋ ನಾನು 6 ತಿಂಗಳು ಇದಕ್ಕೆ ಮೀಟಿಂಗ್ ಬರಲಿಲ್ಲ, ಅವ್ರು ಸನ್ನೆನೇ ಬರಲಿಲ್ಲ. ಯಾಕಂದ್ರೆ ಸರ್ಕಾರ ಆಗೈತಿ, ಮತ್ತು ಅಲ್ಲಿ 12 ಮಂದಿ MLAಗಳು ಅದಾರ, ಮಾಡ್ತಾರ ಅಂತೇಳಿ ಅವರು ಬಿಟ್ಟರು. ಇವ್ರು ಯಾರೂ ಧ್ವನಿನೇ ಎತ್ತಿಲ್ಲ. ಮುಂದೆ ಸಮಾಜದವ್ರು ಎಲ್ಲರೂ ಕೂಡಿ ಬೆಳಗಾವದೊಳಗೆ ಇದು ಬಸನಗೌಡ್ರ ಹೊರತ ಅನಿವಾರ್ಯ ಅಂಥೇಳಿ ಬಸನಗೌಡ್ರಿಗೆ ಹೋಗಿ ಗುರುಗಳನ್ನ ಕರ್ಕೊಂಡು ಹೋಗಿ ಬಸನಗೌಡ್ರು ಕರ್ಕೊಂಡು ಮತ್ತೆ ತಿರುಗಿ ನೀವು ಎದಿಗೆ ಇದ್ರೊಳಗೆ ಹೋರಾಟದೊಳಗೆ ಭಾಗವಹಿಸದೇ ಇದ್ದರೆ ನಮ್ಮ ಉಳಿಗಾಲಿಲ್ಲ, ನಮ್ಮ ಕೆಲಸ ಆಗೋದಿಲ್ಲ ಅಂತೇಳಿ ಒತ್ತಾಯ ಮಾಡಿದಾಗ ಅವ್ರು ಹೇಳಿದ್ರು, ನಾ ಇರ್ತೀನಿ, ನಾ ಅಂತೂ ವಿರೋಧ ಪಕ್ಷದಾಗ ಅದೇ ಇದೀನಿ, ನಾ ಮಾತಾಡತ್ತೀನಿ, ನೀವು ತಯಾರಾಗಿ ನಿಮ್ಮ ಸಮಾಜ, ಯಾಕಂದ್ರೆ ಸರ್ಕಾರಕ್ಕೆ ಒತ್ತಡ ಬೀಳ್ಬೇಕಂದ್ರೆ ಒಳಗಿದ್ದಾರ ರೂಲಿಂಗ್ದವ್ರು ಇದ್ದವ್ರೆ ಪ್ರೆಷರ್ ಮಾಡಿದ್ರೆ ಬೀಳ್ತದೆ. ಮತ್ತು ನೀವೇ ಧ್ವನಿ ಎತ್ತಲಿಲ್ಲ ಅಂದ್ರೆ ನಮಗೆ ವಿರೋಧ ಪಕ್ಷಗಳಿಗೆ ಏನು ಉತ್ತರ ಕೊಡಬೇಕು, ಒಟ್ಟು ಕಳಿಸ್ತಾರೆ ಅವರು. ಇಟ್ಟೆ ಆಗ್ತದನ ನಾ ಇಲ್ಲ, ಕೆಲವ್ರು ಮಾಡ್ತೀವಂದರು, ಕೆಲವ್ರು ಇಲ್ಲ ಅಂದರು, ಏನೇನೋ ಬರಲಿಲ್ಲ, ಅದು ಹಂಗಾಯ್ತು ಹಿಂಗಾಯ್ತು, 2D ಮಾಡಿದ್ರು, ಇದು ಆಯಿತು, ಏನೇನೋ ಹೇಳ್ಕೊತ ಕತೆ ಹೇಳ್ಕೊತ ಬಂದರು. ಅದಕ್ಕೆ ಈಗ ಸಮಾಜ ಏನಾಗ್ಯದ ರೀ, ಯಾರು ನಮ್ಮವ್ರ ಕೆಲಸ ನಮ್ಮ ಕೆಲಸ ಮಾಡ್ತಾರೆ, ನಮಗೆ ಪಕ್ಷ ಸಂಬಂಧ ಇಲ್ಲ ಸಮಾಜಕ್ಕೆ. ಯಾರು ನಮ್ಮ ಸಮಾಜದ ಸಲುವಾಗಿ ದುಡಿತಾರೆ ಅವ್ರ ಬೆನ್ನೆಲುಬಾಗಿರ್ತದೆ. ಈಗ ನಾವು ಪಾಠಕ್ಕೆ ಅವ್ರಿಗೆ ಯಾವಾಗ ಯಾರ್ಯಾರಿಗೆ ಪಾಠ ಕಲಿಸ್ಬೇಕು ಅನ್ನೋದು ಕಲಿಸ್ತಾರೆ. ಅದಕ್ಕೆ ನಾವು ಸಮಾಜದ ಋಣ ತೀರಿಸ್ಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿ, ನೀವೇನ ಪಕ್ಷ ಬಿಟ್ಟು ಹೋಗ್ತೀನಿ ಬೇರೆ ಪಕ್ಷ ಮಾಡ್ತೀನಿ ಅಂತ ಹೇಳಂಗಿಲ್ಲ. ನಮ್ಮ ಸಮಾಜಕ್ಕೊಂದು ಅನುಕೂಲ ಮಾಡಿ ಕೊಡು ಅಂತ ಹೇಳೋದೈತಿ. ಇದ್ರಾಗ ಏನು ತಪ್ಪದ? ಏನದ ಹೊರಗೆ ಹಾಕಿಬಿಡ್ತಾರೆ ಏಕ್ದಮ್. ಅದಕ್ಕೆ ಜನಪ್ರತಿನಿಧಿಗಳು ಮುಂದಾಗಿ ನೀವು ಮಾಡದೇ ಇದ್ರೆ ನಮ್ಮ ಸಮಾಜದ ಜನರ ಭಾವನೆಯೊಳಗೆ ಏನು ಬರ್ತದ, ಇವರು ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಸ್ಥಾನಮಾನಗಳಿಗಾಗಿ ಧ್ವನಿ ಎತ್ತಂಗಿಲ್ಲ. ನಾವು ಒಂದಿನ ಬೆಳಗಾವದಾಗೆ ಹೇಳಿದೆವು ನಮ್ಮ ಲಕ್ಷ್ಮಿ ಅಕ್ಕ ಅವ್ರಿಗೆ, ಅಕ್ಕವ್ರ ನೀವು 6 ತಿಂಗಳಾಯ್ತು ಬಂದು, ಅವತ್ತು ಸವದತ್ತಿ ಒಳಗೆ ಹೇಳಿದ್ರಿ 24 ತಾಸಿನೊಳಗೆ ನಾ ಕುಡಿಸ್ತೀನಿ ಅಣ್ಣ, ನಮ್ಮ ಜನ ಭಾಳ ತೊಂದರೆ ಒಳಗದಾರ ಹೇಳಿದ್ರಿ. ಈಗ ಗೊತ್ತಾಗ್ಲಿಲ್ಲವ, 6 ತಿಂಗಳಾಯ್ತು ತೊಂದರೆ ಒಳಗಿಲ್ಲವ, ಮತ್ತು ನಿಮಗೇನು ಧ್ವನಿ ಎತ್ತಲಕ್ಕೆ ಆಗೋದಿಲ್ಲ. ನೀವು ಇಬ್ಬರು ಮಂತ್ರಿ ಅದಿರಿ, ನಮ್ಮವರು ಶಿವಾನಂದ ಪಾಟೀಲರು, ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ಬರು ಮಂತ್ರಿಗಳು ಎಲ್ಲಾನು ಕರ್ಕೊಂಡೋಗಿ ನಿಂತ್ರ ನನ್ನ ಅನಿಸಿಕೆ ಒಂದ ತಾಸಿನ ಕೊಡ್ತಾರಂತ. ಮತ್ತು ನೀವು ಎದ್ದೇ ನಿಂದಿರಲಿಲ್ಲ, ಕೇಳಲಿಲ್ಲ ಅಂದ್ರೆ ಸಮಾಜ ಕಡೆಗಣಿಸಿ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಹೋದ್ರೆ ಅವ್ರು ಯಾಕೆ ಕೊಡ್ತಾರೆ? ಅದಕ್ಕೆ ನಾನು ಇಲ್ಲ ಇಲ್ರಿ ಕಾಕ ಮಾಡ್ಯಾವೆಲ್ಲ ಹಂಗೆ ಹಿಂಗೆ ಏನೋ ಹೇಳಿದ್ರು. ನನಗೆ ಅವ್ರಿಗೇನು ತೊಂದರೆ ಐತೋ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಈಗ ನಾ ಏನದು, ನಿಮ್ಮ ತೊಂದರೆ ಇದ್ದೇ ಇರ್ತಾವೆ. ಜನರು ನಿಮಗೆ ಯಾವಾಗ ಆಶೀರ್ವಾದ ಮಾಡೋಕೆ ಮಾಡ್ತಾರೆ, ಯಾವಾಗ ನಿಮಗೆ ಪೆಟ್ಟು ಕೊಡ್ಬೇಕು ಹೊಟ್ಟೆ ಕೊಡ್ತಾರೆ ಜನರು. ಆ ಜನರ ನ್ಯಾಯ ಬೇರೆನೇ ಅದ. ಯಾರು ಹೇಳಿದ್ರು ಪಕ್ಷ ಎತ್ತಿ ಹಿಡಿಬೋದು ನಿಮ್ಮನ್ನ, ಆದ್ರೆ ಜನರು ಹಂಗಿಲ್ಲ. ಜನರು ನೀವು ಕೆಲಸ ಮಾಡಿದ್ರೆ ಅಂದ್ರೆ ನಿಮ್ಮನ್ನ ಎತ್ತಿ ಹಿಡಿತಾರೆ. ಆ ದೃಷ್ಟಿಯಿಂದ ಇವತ್ತೊಂದು ವಿನಂತಿ ಏನದ, ಎಲ್ಲ ಸಮಾಜ ಶಾಸಕರು ಮತ್ತು ನಮ್ಮ ಸಮಾಜದ ಹೆಲ್ಪ್ ತೊಗೊಂಡು ಏನು ಆರಿಸಿ ಬಂದಾರ ಆ ಶಾಸಕರು ದನಿ ಕೂಡಿಸ್ಬೇಕು ಅಂತ ನಮ್ಮ ವಿನಂತಿ ಅದ. ಈಗ ನಾಲ್ಕು ಸ್ಥಾನದೊಳಗೆ 60ರಿಂದ 70 ಸಾವಿರ ನಮ್ಮ ಓಟ್ ಅದಾವು. ಅವರ ಆಶೀರ್ವಾದದಿಂದ ಇವ್ರು ಬಂದಾರ. ಯಾರೇ ಇಲ್ಲಿ ಕಾಂಗ್ರೆಸ್ ಇರಲಿ, BJP ಇರಲಿ, ಇಂಡಿ ಅವರು ಮತ್ತು ತಾವು ಯಾವಾಗಾದರೂ ಮೀಟಿಂಗ್ ಯಾರ ನಾವು ನಿಮ್ಮ ಸಮಾಜದ ಒಳಗೆ ನಾವು ನಿಮ್ಗೆ ಪ್ರತಿನಿಧಿಸ್ತೀವಿ, ನಾವು ಒತ್ತಡ ಮಾಡ್ತೀವಿ ಅಂತ ಹೇಳ್ಯಾರ. ಹಂಗೆ ಎಲ್ಲರೂ ಸಮಾಜದವರು, ನಾವೇನು ಉಳ್ದವ್ರದ್ದೆಲ್ಲ ಕಸದ ಕೊಡುವತ್ತಂತರೂ ಹೇಳಿಲ್ಲ, ನಮಗೂ ಸ್ವಲ್ಪ ಕೊಡ್ರಿ. ನಮ್ಮಲ್ಲಿನೂ ಶಿಕ್ಷಣದಾಗ ಬಡವರು ಅದಾರ, ಭಾಳ ಕೆಟ್ಟ ಪರಿಸ್ಥಿತಿ ಇದೆ, ಮಾಡ್ರಿ ಅಂತ ಕೇಳಾಕತ್ತೀವಿ. ಅದಕ್ಕೆ ಸುಮ್ಮನೆ ಏನಾರ ಕತಿ ಕಟ್ಟೋದು, ಬಸನಗೌಡರು ಅದಾಯಿತು ಇದಾಯಿತು, ಅವು ನಾವು ಹಿಂಗಾಯ್ತು, ನೀವು ಮಾಡಿರಿ. ನಮ್ಮ ಅಧ್ಯಕ್ಷರು ಈಗ ಏನಪ್ಪ ದೇವ್ರ ಬುದ್ಧಿ ಕೊಟ್ಟಂಗೆ ಕಾಣಿಸ್ತತಿ ನನಗನ್ನಿಸ್ತತಿ. ನಾಳೆ ಬರೋ 10ನೇ ತಾರೀಕಿನೊಟ್ಟಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳಿ ನಾ ಬಯಸ್ತೀನಿ. ಯಾಕಂದ್ರೆ ನೀವೆಲ್ಲ ಹೋರಾಟ ಮಾಡಿದ್ರೆ ಸಮಾಜ ಎತ್ತಿ ಹಿಡಿತೈತಿ. ಸಮಾಜಕ್ಕೆ ಒಂದು ಗುರು ಮಠ ಇಲ್ಲ, ಮನೆ ಇಲ್ಲ, ಎಲ್ಲಿ ಊಟ, ಎಲ್ಲಿ ನೀರು, ಯಾರು ರಾತ್ರಿ ಹೋಗ್ತಾರೋ, ಎಲ್ಲಿ ಮನ್ಯಾಗ ಮನಗ್ತಾರೋ, ಚಪ್ಪರದಾಗ ಇರ್ತಾರೋ ಗೊತ್ತಿಲ್ಲ. 4 ವರ್ಷ ಆಯ್ತು ತಿರುಗಲಕತ್ಯಾರ. ಮತ್ತು ನೀವು ಅವ್ರು ಶಾಪ ಹತ್ತೋದು ನಿಮಗೆ ಈ ನಮೂನಿ ಮಾಡಿದ್ರಂದ್ರೆ. ಅದಕ್ಕೆ ಸಮಾಜಕ್ಕೆ ಇದೊಂದು ಕೆಲಸ ಮಾಡಿರಿ. ಏನು ಶಕ್ಯದ ಅದು ಕೊಡ್ರಿ, ನಾವು ಕಸದ ಕೊಡ್ರಿ ಅಂತ ಹೇಳಂಗಿಲ್ಲ ಯಾರಿಗೆ. ಅದಕ್ಕೆ ನಾವೇನು ಮಾಡ್ಬೇಕತ್ತೀವಿ, ಈಗ ಒತ್ತಡ ಗುರುಗಳು ಇದಕ್ಕೆ ಬರಬೇಕಾಗೈತಿ ಪ್ರೆಸ್ ಮೀಟಿಗೆ. ಅವ್ರಿಗೆ ಅಲ್ಲಿ ಕೆಲಸದ ಒತ್ತಡ ಭಾಳ ಇರೋದ್ರಿಂದ ಲಾಸ್ಟಿಗೆ ಬಂದು ಇಲ್ಲ ನೀವು ಮಾಡಿಬಿಡ್ರಿ, ಟೈಮ್ ಇಲ್ಲ, ಬಸವನಗೌಡ್ರಿಗೆ ಬರ್ಲಾಕಾಗೋದಿಲ್ಲ, ನನಗೂ ಬರ್ಲಾಕಾಗೋದಿಲ್ಲ ಅಂತ ಅನ್ನೋದು ಅವ್ರ ಕೆಲಸದ ಒತ್ತಡದಿಂದ ಬರ್ಲಾಕಾಗಿಲ್ಲ. ನಮಗೆ ಹೇಳತ್ತೆ ಹೇಳ್ಯಾರ. ವಿಷಯ ಅಂತೂ ನಿಮಗೂ ಎಲ್ಲ ಇತಿಹಾಸದ ಗೊತ್ತದ ಪೂರಾ. ನಾವೇನು ಹೇಳ್ತೀವಿ, ಬರೇ ನಾಟಕ ಮಾಡಬೇಡ್ರಿ. ನಾಟಕ ಎಷ್ಟು ದಿನ ನಡೆಯೋದು? ನಮ್ಗೇನು ಕೊಡದಿದ್ರೆ ಕೊಡಲಿ, ಅವ್ರಿಗೆ ಎಷ್ಟು ಕೊಡೋದು ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ಅಂತೇಳಿ. ಅದಕ್ಕೆ ಸ್ಪಷ್ಟವಾಗಿ ಸರ್ಕಾರದ ತಪ್ಪ ಅನ್ನಂಗಿಲ್ಲ, ನಮ್ಮ ಜನಪ್ರತಿನಿಧಿಗಳು ಒತ್ತಡದ ಹಾಕಲಾರ್ದಕ್ಕೆ ತಪ್ಪ. ಯಾವ ಸರ್ಕಾರ ಆದರೂ ಮಣಿಬೇಕಾದ್ರೆ ಜನಪ್ರತಿನಿಧಿಗಳ ಒತ್ತಡ, ಜನರು ಮಣಿಬೇಕು, ಜನಪ್ರತಿನಿಧಿ ಮಣಿಬೇಕಾದ್ರೆ ಪ್ರಜೆಗಳ ಒತ್ತಡ, ಇದು ಇದ್ರನ್ನೇ ಮಣಿತಾರೆ. ಅದಕ್ಕೆ ನಾವೇನು ಹಾಕತ್ತೀವಿ, ಇದು ಲಾಸ್ಟ್. ಎಷ್ಟು ದಿನ ಹೋರಾಟ ಮಾಡೋದು? 4 ವರ್ಷ ಆಯ್ತು ರೀ, ಎಷ್ಟು ದಿವಸ ಹೋರಾಟ ಮಾಡೋದು? ಇದು ಲಾಸ್ಟ್, ಕೊನೆಯದು. ಅದಕ್ಕೆ ಜನ ಮೊನ್ನೆ ಹೋದ ಬೆಳಗಾವಿ ಅಧಿವೇಶನದೊಳಗೆ ಭಾಳ ಮುಜುಗರ ಆಗಿತ್ತು. ಈಗ ಜನ ಕೇಳದಲ್ಲ ಅಂತ ಪರಿಸ್ಥಿತಿ ಇತ್ತು. ಏನೋ ದಂಧೆ ಆಕತಿ, ಸ್ವತಃ IG ಅವರೇ ಹೇಳಿದ್ರು, ಇದು ಇಲ್ಲ ನೀವು ಬಿಟ್ಟು ಚಲೋ ಮಾಡಿದ್ರಿ, ಇಲ್ಲಿಗೆ ದೊಡ್ಡ ದಂಧೆ ಆಗಿ ಅಲ್ಲೋಲ್ ಕಲ್ಲೋಲ್ ಆಕಿತ್ತು ಅಂತೇಳಿ. ಯಾಕಂದ್ರೆ ಜನರು ರೊಚ್ಚಿಗೆದ್ರಂದ್ರೆ ಕೇಳೋದಿಲ್ಲ ರೀ, ಯಾರ ಮಾತು ಕೇಳೋದಿಲ್ಲ, ನಾವು ಹೇಳಿದ್ರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ. ಅದಕ್ಕೆ ಜನ ಈಗ ಇದನ್ನು ಭಾವನೆ ಅರ್ಥಕೊಂಡು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಒತ್ತಡಕ್ಕೆ ಮಣಿದು ಒಂದು ಏನಾರೇ ಒಂದು ಹಾದಿ ಹುಡುಕಿರಿ, ಹಾದಿ ಹುಡುಕಿ ನಮಗೇನು ಶಕ್ಯ ಅದ ಅಷ್ಟು ನಿಮ್ಗೆ ಮಾಡ್ಲಿಕ್ಕೆ ಶಕ್ಯ ಐತೆ ಅಷ್ಟು ಮಾಡಿಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಜನರಂತರೂ ಈ ಸರಿ ಕೇಳೋದಿಲ್ಲ, ಯಾರು ಹೇಳಿದ್ರು ಕೇಳೋದಿಲ್ಲ. ಇಲ್ಲಿಂದ 50-60 ನಾವು ಅಂದಾಜು ಹೇಳೇವಿ. ಯಾವ ಊರಾಗ ಕೇಳಿದ್ರು ಎಲ್ಲರೂ ನಾವು ಬರ್ತೇವೆ ನಾವು ಬರ್ತೇವೆ ಎಲ್ಲ ಕತ್ತಿದಾರೆ. ಅದಕ್ಕೆ ನಾವು ಇಲ್ಲಿಂದ 1 ಲಕ್ಷ ಜನ ಹೋದ್ರೂ ಏನು ಆಶ್ಚರ್ಯ ಇಲ್ಲ.
ನಮಃ. ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಪಾದಕ್ಕೆ ಹಣಿಮಣಿಯುತ್ತಾ ನಮ್ಮ ಸಮಾಜದ ಹೆಮ್ಮೆಯ ಜಗದ್ಗುರುಗಳಾಗಿರ್ತಕ್ಕಂಥವರು, ಪಾದಯಾತ್ರೆಯ ಪ್ರವರ್ತಕರು, ಮೀಸಲಾತಿಯ ಕ್ರಾಂತಿಯೋಗಿಗಳು, ಕೂಡಲ ಸಂಗಮ ಕೃಷಿ ಧರ್ಮ, ಭಕ್ತ ಹೃದಯ ಸಿಂಹಾಸನಾಧೀಶ್ವರ ಶ್ರೀ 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 ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪಾದಕ್ಕೆ ಹಣಿಮಣಿಯುತ್ತಾ ಈ ಒಂದು ಬೆಳಗಾವಿ ಸುವರ್ಣಸೌಧದ ಮುತ್ತಿಗೆಯ ಒಂದು ಹೋರಾಟದ ಪೂರ್ವಭಾವಿ ಸಭೆಯ ಒಂದು ಸುದ್ದಿಗೋಷ್ಠಿ ಮಾಧ್ಯಮದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ರುದ್ರಗೌಡರ ಆದಿಯಾಗಿ ಇವತ್ತಿನ ದಿವಸ ನಾವು ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಎರಡು ವಿಷಯಗಳನ್ನು ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ ನಮ್ಮ ಹಿರಿಯರು ರುದ್ರಗೌಡರ ಸಮಾಜದ ಮುಖಂಡರು.
ವಿಷಯ ಹೇಳ್ರಿ.
ಎರಡು ವಿಷಯ ನಾನು ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಒಂದು ನಮ್ಮ ಸಮಾಜದ ಶಾಸಕರಿಗೆ ಕಿವಿಮಾತು, ಎರಡನೇದು ಸಮಾಜದ ಹೋರಾಟಕ್ಕೆ ಈ ಒಂದು ಬಿಜಾಪುರ ಜಿಲ್ಲೆಯನ್ನ ಎಲ್ಲ ಸಮಾಜ ಬಾಂಧವರು ಆಗಮಿಸ್ಬೇಕಂತಕ್ಕಂಥದ್ದು. ಮೊದಲಿಗೆ ನಾನು ಇವತ್ತಿನ ನ್ಯೂಸ್ ಹೋರಾಟ ಯಾವ ರೀತಿ ಇರ್ತದೆ ಸುವರ್ಣಸೌಧ ಅಂದ್ರೆ, ನಾವು ಮೀಸಲಾತಿ ಏನಾದರೂ ಈ ಸರ್ಕಾರ ಕೊಟ್ಟರೆ ಅವರಿಗೆ ಅಲ್ಲೇ ಮುತ್ತಿನ ಹಾರ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ಒಂದು ವೇಳೆ ನೀವೇನಾದರೂ ಮೀಸಲಾತಿಗೆ ವಿರೋಧ ಮಾಡಿ ಧಿಕ್ಕರಿಸಿ ನಮ್ಮನ್ನು ಎಲ್ಲೆಂದರಲ್ಲಿ ಟ್ರ್ಯಾಕ್ಟರ್ಗಳನ್ನು ತರಿಬಿ ನಮ್ಮ ಪದಾಧಿಕಾರಿಗಳನ್ನು ತರಿತಕ್ಕಂಥ ಕೆಲಸ ಏನಾದರೂ ಈ ಸರ್ಕಾರ ಮಾಡಿದ್ರೆ ಸುವರ್ಣಸೌಧಕ್ಕೆ ಖಂಡಿತ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಈಗಾಗಲೇ ನನಗೆ ಸಾಕಷ್ಟು ಇದೇ ಗ್ರಾಮೀಣ ಪೊಲೀಸ್ ಸ್ಟೇಷನ್, ಬಿಜಾಪುರ ಗ್ರಾಮೀಣ ಪೊಲೀಸ್ ಸ್ಟೇಷನ್ದಿಂದ ಸುಮಾರು ಕರೆಗಳು ಬಂದಿದ್ದಾವೆ. ಎಷ್ಟು ಜನ ಹೊಕ್ಕಿರಿ, ಹೆಂಗೆ ಹೊಕ್ಕಿರಿ, ನಾ ಅವ್ರಿಗೆ ಉತ್ತರ ಹೇಳಿದೆ. ನಾನು ಪದೇ ಪದೇ ಒಂದು ಸಲ ಹಚ್ಚಿದ್ರೆ ಹೇಳ್ತೀವಿ, ಎರಡು ಸಲ ಹಚ್ಚಿದ್ರೆ ಹೇಳ್ತೀವಿ, ಏನೋ ಕನ್ವಿನ್ಸ್ ಮಾಡ್ತೀವಿ. ಪದೇ ದಿನ ಬೆಳಗಾದ್ರೆ ಪೊಲೀಸರು ಫೋನ್ ಹತ್ತದಂದ್ರೆ ಹೆಂಗ್ರಿ? ಅವ್ರಿಗೆ ಕೊನೆಯದಾಗಿ ಹೇಳಿದೆ, ನಾವೇನು ಅಲ್ಲಿ ಭಯೋತ್ಪಾದನೆ ಮಾಡ್ಲಕ್ಕೆ ಹೊಂಟಿಲ್ಲ, ನಮ್ಮ ನ್ಯಾಯಯುತವಾದ ಮೀಸಲಾತಿ ಹಕ್ಕನ್ನು ಕೇಳಕ್ ಹೊಂಟಿದೀವಿ, ನೀವು ಈ ರೀತಿ ತೊಂದರೆ ಕೊಡೋದು ಒಳ್ಳೇದಲ್ಲ ಅಂತ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ನಾ ಪದೇ ಪದೇ ಕಾಲ್ ಮಾಡೋದು ಏನ್ರಿ ಅಂದ್ರೆ ಈ ರೀತಿ ಒಂದು ಮಾನಸಿಕ ಒಂದು ಇದು ಕೊಡ್ತಾ ಇದ್ದಾರೆ. ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ದಯವಿಟ್ಟು ಸರ್ಕಾರಕ್ಕೆ ಹೇಳೋದಕ್ಕೆ ಬಯಸ್ತೀನಿ, ಪಾಪ ಪೊಲೀಸರ ಮೇಲೆ ನಾವೇನು ಇದು ಮಾಡ್ತಾ ಇಲ್ಲ, ಯಾಕಂದ್ರೆ ಸರ್ಕಾರದ ಆದೇಶ ಇರ್ತದೆ, ಸರ್ಕಾರದ ಸೂಚನೆ ಇರ್ತೈತಿ. ಹಂಗಲ್ಲ, ನಮ್ಮ ಮಾನಸಿಕ ಸ್ಥೈರ್ಯವನ್ನ ಸರ್ಕಾರ ಪೊಲೀಸರ ಮುಖಾಂತರ ನಮ್ಮನ್ನು ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ದಯವಿಟ್ಟು ಸರ್ಕಾರ ಅಂತ ಕೆಲಸಕ್ಕೆ ಕೈ ಹಾಕಬಾರ್ದು. ಅಂತ ಕೆಲಸಕ್ಕೆ ಏನಾದರೂ ನೀವು ಕೈ ಹಾಕಿದ್ರಪ್ಪ ಅಂತಂದ್ರೆ ಇಡೀ ಅಖಂಡ ಪಂಚಮಸಾಲಿ ಸಮಾಜ ನಿಮ್ಮ ವಿರುದ್ಧ ಬೀಳಬೇಕಾಗ್ತೈತಿ. ಸುವರ್ಣಸೌಧಕ್ಕೆ ಮುತ್ತಿಗೆ ಯಾವುದೇ ಕಾರಣಕ್ಕೆ ತಡೆಯಲಾಗಂಗಿಲ್ಲ. ಒಂದನೇದಾಗಿ. ಎರಡನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಎಲ್ಲಿ ತಡಿತೀರಿ ಅಲ್ಲಿ ನಾವು ಎಲ್ಲ ಅಕ್ಕಿ ಕಾಯಿಪಲ್ಯ ಎಲ್ಲ ಸಮೇತ ಬಂದು ಅಲ್ಲೇ ಅಡಿಗೆ ಮಾಡ್ಕೊಂಡು ಉಣ್ಣುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇನ್ನು ಎರಡನೇದಾಗಿ ನಮ್ಮ ಶಾಸಕರಿಗೆ ಒಂದು ಕಿವಿ ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ. ನೋಡ್ರಪ್ಪ, ಇಷ್ಟೊಂದು ನಿಮ್ಗೆ ಕೈ ಮುಗಿದು ಕೇಳ್ಕೊತೀವಿ, ಯಾಕಂದ್ರೆ ಎಲ್ಲ ನಮ್ಮ ಪಂಚಮಸಾಲಿ ಶಾಸಕರಲ್ಲಿ ಇವತ್ತು ನ್ಯೂಸ್ JDSನಲ್ಲಿ ಆಗಿರ್ಬೋದು, BJPಯಲ್ಲಿ ಆಗಿರ್ಬೋದು, ಕಾಂಗ್ರೆಸ್ನಲ್ಲಿ ಆಗಿರ್ಬೋದು, ಇವತ್ತು ನ್ಯೂಸ್ ನೀವು ಶಾಸಕರಾಗ್ಲಕ್ಕ ಎಲ್ಲ ಸಮಾಜದ ಋಣ ನಿಮ್ಮ ಮೇಲೆ ಅದ. ಆದ್ರ ಅತಿ ಹೆಚ್ಚಿನ ಒಂದು ಬೆಂಬಲ ನಮ್ಮ ಸಮಾಜದ ನಿಮಗೈತಿ. ಆ ಒಂದು ದಿಶೆಯಲ್ಲಿ ಇವತ್ತು ನ್ಯೂಸ್ ನಿಮಗೆ ಎಲ್ಲಿ ಅಂದ್ರೆ ಅಲ್ಲಿ ಜೈಕಾರ ಹಾಕೋತ್ ಬಂದೀವಿ ನಾವು ಪಂಚಮಸಾಲಿ ಶಾಸಕರು, ನಮ್ಮವ, ನಮ್ಮ ಸಮಾಜದವ, ನಮ್ಮ ಸಮಾಜದವ ಮೇಲೆತ್ತರಕ್ಕೆ ಬೆಳೀಲಿ, ಏನಾದರೂ ನಮ್ದು ಒಂದು ಸ್ವಾರ್ಥ ಇದೆ, ಯಾಕೆ ಬೆಳೀಲಿಪ್ಪ ಅಂತಂದ್ರೆ ನಮ್ಗೆ ಏನಾದರೂ ಒಂದು ಮೀಸಲಾತಿ ಕೊಡಿಸ್ತಾನೆ, ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥ ಒಂದು ಭಾವನೆಯಿಂದ ನಿಮಗೆ ಜೈಕಾರ ಹಾಕೊಂಡು ನಾವು ಸಾಕಷ್ಟು ಬೆಂಬಲ ಕೊಟ್ಟು ನಿಮ್ಮನ್ನು ಶಾಸಕರನ್ನ ಸಚಿವರನ್ನಾಗಿ ಮಾಡಿದ್ದೀವಿ. ಆ ಒಂದು ಋಣ ತೀರಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ಒಂದು ವೇಳೆ ಋಣ ತೀರಿಸುವಂಥ ಕೆಲಸ ನೀವು ಏನಾದರೂ ಮರೆತ್ರೆ ನಿಮ್ಮನ್ನಷ್ಟೇ ಅಲ್ಲ, ಇಡೀ ನಿಮ್ಮ ಕುಟುಂಬನೇ ಪಂಚಮಸಾಲಿ ಸಮಾಜ ಬರುವಂಥ ದಿನದಲ್ಲಿ ಯಾವ ಒಂದು ಗ್ರಾಮ ಪಂಚಾಯತಿ ಹಿಡ್ಕೊಂಡು ವಿಧಾನಸೌಧವರೆಗೂ ಎಲ್ಲಿ ಅಧಿಕಾರಕ್ಕೆ ಹೋಗಿಸ್ಬಿಡ್ಲಾರ್ದಂಥ ಕೆಲಸ ನಮ್ಮ ಸಮಾಜ ಬಾಂಧವರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಕ್ಕ ಬಯಸ್ತಾ ಇದ್ದೀನಿ.